ನಮಸ್ಕಾರ, ನೀವು ನೋಡ್ತಾ ಇದ್ರ First Eye TV News. ನಾನು ಸುನಿಲ್ ಸಂಡೂರು. ಇಡೀ ದೇಶದಲ್ಲಿ ಸ್ವತಂತ್ರ ಬಂದು 75 ವರ್ಷಗಳ ಮೇಲಾಗಿದೆ. ಇಂತಹ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ಮೂಲಭೂತ ಸೌಕರ್ಯಗಳನ್ನ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ಒದಗಿಸ್ತೀವಿ ಎನ್ನುವಂತ ಒಂದು ಭರವಸೆಯ ಮಾತುಗಳನ್ನ ಮಾತ್ರ ಕೊಡ್ತಾ ಇದೆಯೇ ಹೊರತು ಎಷ್ಟರ ಮಟ್ಟಿಗೆ ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದೆ ಅನ್ನೋದು ಇವತ್ತಿನ ಸಿಚುವೇಶನ್ ಗಮನಿಸಿದಂತ ಸಂದರ್ಭದಲ್ಲಿ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಯಾಕೆ ಅಂತ ಅಂದ್ರೆ ಬಡ ಜನರಿಗೆ ಅಂದ್ರೆ ಉಪಯೋಗ ಆಗ್ಲಿ ಅಂತ ಅನ್ನಭಾಗ್ಯನ ಸರ್ಕಾರ ತಂತು. ಅಷ್ಟೇ ಅಲ್ಲದೇನೆ ಮಹಿಳೆಯರಿಗೆ ಉಪಯೋಗ ಆಗ್ಲಿ ಅಂತ ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂತು. ಆದ್ರೆ ನಾವಿವತ್ತಿದ್ದೀವಿ ರಾಜ್ಯದ ರಾಜಧಾನಿ ಆದಂತಹ ಬ್ಯಾಂಗಳೂರಿನ ಒಂದು ಭಾಗವಾದ ಬನ್ನೇರುಘಟ್ಟದಲ್ಲಿ ಬರ್ತಕ್ಕಂತಹ ಹಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ. ಇಲ್ಲಿ ಎಷ್ಟರ ಮಟ್ಟಿಗೆ ಸರ್ಕಾರದ ಮೂಲಭೂತ ಸೌಕರ್ಯಗಳು ಸಿಗ್ತಾ ಇದೆ ಅಂತ ಅಂದ್ರೆ, ಕುಡಿಯೋದಕ್ಕಿರ್ಲಿ ಸ್ವಾಮಿ, ಮನುಷ್ಯರಿಗೆ ಬಳಸೋದಕ್ಕೂ ಕೂಡ ಇಲ್ಲಿನ ನೀರಿನ ವ್ಯವಸ್ಥೆ ಯಾವ ಮಟ್ಟಕ್ಕಿದೆ ಅಂತ ಅಂದ್ರೆ, ಒಂದು ಮಗುವಿನ ಪರಿಸ್ಥಿತಿ ನೋಡಿದಂಥ ಸಂದರ್ಭದಲ್ಲಿ ಕೈಯಲ್ಲಿ ಗುಳ್ಳೆಗಳಾಗಿದೆ, ಅದನ್ನ ತೊಳೆಯೋದಕ್ಕೂ ಇಲ್ಲಿ ನೀರಿಲ್ಲ. ಅಷ್ಟೇ ಅಲ್ಲದೆ 1.5 ತಿಂಗಳು ಹುಟ್ಟಿದಂತಹ ಮಗುವಿನ ಸ್ನಾನ ಮಾಡಿಸೋದಕ್ಕೆ 10 ದಿನಗಳು ಬೇಕಂತೆ. ಕಾರಣ ನೀರಿಲ್ಲ ಸಾರ್ ಅಂತಾರೆ. ಇದೆಲ್ಲದನ್ನು ಗಮನಿಸಿದಂಥ ಸಂದರ್ಭದಲ್ಲಿ ನಾವು ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನು ಹೊಂದ್ತಾ ಇದ್ದೀವಿ, ನಿಜವಾಗ್ಲೂ ನಾವು ಅಭಿವೃದ್ಧಿ ಹೊಂದುತ್ತಾ ಇರ್ತಕ್ಕಂಥ ದೇಶದಲ್ಲಿ ಇದೀವಾ ಅನ್ನುವಂತಹ ಪ್ರಶ್ನೆ ಹುಟ್ಟುತ್ತೆ. ಅಷ್ಟೇ ಅಲ್ಲದೆ ಕೇಂದ್ರ ಸರ್ಕಾರ ಕೂಡ ಕೆಲವೊಂದು ಯೋಜನೆಗಳನ್ನ ಜಾರಿಗೆ ತಂದಿದೆ. ಏನ್ ಯೋಜನೆ ಅಂತ ಅಂದ್ರೆ, ಯಾರೂ ಕೂಡ ಉಪವಾಸ ಮಲಗಬಾರ್ದು ಅಂತ, ಬೆಳಿಗ್ಗೆನೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಗ್ರಾಮ ಪಂಚಾಯಿತಿಗಳ ವತಿಯಿಂದ ನರೇಗಾ ಯೋಜನೆ ಅನ್ನೋದನ್ನ ಜಾರಿಗೆ ತಂದಿದೆ. ಆದ್ರೆ ಇಲ್ಲಿ ಬಂದು ನರೇಗಾ ಯೋಜನೆ ಸಿಗ್ತಾ ಇದೆಯಾ ತಮ್ಗೆ ಅಂತ ಕೇಳಿದ್ರೆ ಸಾರ್ವಜನಿಕರಿಗೆ, ಸಾರ್ ಹಂಗಂದ್ರೆ ಏನು ಅಂತ ಕೇಳ್ತಾರೆ. ಅಷ್ಟರ ಮಟ್ಟಿಗೆ ನಮ್ಮ ದೇಶ ಅಭಿವೃದ್ಧಿ ಹೊಂದ್ತಾ ಇದೆ ಅಂದ್ರೆ ನೀವು ನಂಬಲೇಬೇಕು ವೀಕ್ಷಕರೇ. ಅಷ್ಟೇ ಅಲ್ದೇನೆ ಇಲ್ಲಿ ಕರೆಂಟ್ ಬಂದಿರೋದೇ ಯಾವಾಗ ಗೊತ್ತಾ ಅಂದ್ರೆ, ವಿದ್ಯುತ್ ಅಂತೀವಿ ನಾವು ಕನ್ನಡದಲ್ಲಿ, ವಿದ್ಯುತ್ ಬಂದು ಒಂದು ವರ್ಷ ಆಗಿದೆ ಅಂತೆ. ಸ್ವಾತಂತ್ರ್ಯ ಬಂದು 75 ವರ್ಷಗಳ ಮೇಲಾದ್ರೂ ಕೂಡ ವಿದ್ಯುತ್ ಬರೋದಕ್ಕೆ ಒಂದು ಕಳೆದ ವರ್ಷ ಬೇಕು ಅಂತ ಅಂದ್ರೆ ನಿಜವಾಗ್ಲೂ ಕೂಡ ಇದಕ್ಕಿನ್ನೂ ಆಶ್ಚರ್ಯವಾದ ಸಂಗತಿ ಮತ್ತೊಂದಿಲ್ಲ. ಅಷ್ಟೇ ಅಲ್ಲದೆ ಇಲ್ಲಿನ PDOನ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ಸಾರ್ ಇದಕ್ಕೂ ನಮಗೂ ಸಂಬಂಧ ಇಲ್ಲ ಸಾರ್, ಇದು ರಾಮನಗರ ಜಿಲ್ಲೆಗೆ ಸೇರುತ್ತೆ. ಮೇಡಮ್, ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಇಲ್ಲಿನ ಸಾರ್ವಜನಿಕರು ಸೇರಲ್ವಾ ಅಂದ್ರೆ ಸೇರ್ತಾರೆ ಸಾರ್, ಆದ್ರೆ ನರೇಗಾ ಯೋಜನೆ ಕೊಡೋದಕ್ಕೆ ನಮ್ಗೆ ಬರಲ್ಲ, ಯಾಕೆ ಅಂತಂದ್ರೆ ಇದು ರಾಮನಗರ ಜಿಲ್ಲೆಗೆ ಬರುತ್ತೆ ಅಂತಾರೆ. ಇಷ್ಟರ ಮಟ್ಟಿಗೆ ನಮ್ಮ ಸರ್ಕಾರಿ ಅಧಿಕಾರಿಗಳು ವರ್ತಿಸ್ತಾ ಇರೋದು ಮಾತ್ರ ನಿಜಕ್ಕೂ ದುರದೃಷ್ಟಕರ. ನಾವು ಕಟ್ಟೋ ತೆರಿಗೆ ದುಡ್ಡಿಂದ ಸಂಬಳ ತೆಗೆದುಕೊಳ್ಳುವಂತಹ ಅಧಿಕಾರಿಗಳು, ಜನಸಾಮಾನ್ಯರ ಸೇವೆಗೆಂದು ಇರಬೇಕಾದಂಥ ಅಧಿಕಾರಿಗಳು ಇಷ್ಟರ ಮಟ್ಟಿಗೆ ಉತ್ತರ ಕೊಡೋದು ಎಷ್ಟರ ಮಟ್ಟಿಗೆ ಸರಿ, ನೀವೇ ಹೇಳಿ ಅಂತ ಹೇಳ್ತಾ ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ First Eye TV News.